ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಆಯ್ಕೆ ಮಾಡ್ಕೊಳ್ಳಿ. ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ದಿನಾಂಕ 15/2/2025ರಂದು ಎಕ್ಸಾಮಿನೇಷನ್ ನಡೀತಲ್ಲ, ಅದರ ಒಂದು ರಿಸಲ್ಟು 14/3/2025ರಂದು ಬಿಡುಗಡೆ ಮಾಡಿದ್ರು. ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಒಳಗೊಂಡಿತ್ತು. ಓಕೆನಾ? ಸೊ ಇಲ್ಲಿ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರವನ್ನು ನೀಡ್ತೀನಿ. ಸೊ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವಾಚ್ ಮಾಡಿ. 14/3/2025ರಂದು ನೀಡಿರುವಂತಹ ರಿಸಲ್ಟ್ ಏನಾಗಿತ್ತು ಅಂದರೆ, ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿ ವಿದ್ಯಾರ್ಥಿಗಳ ಒಂದು ರ್ಯಾಂಕನ್ನು ಒಳಗೊಂಡಿತ್ತು. ಇಡೀ ಕರ್ನಾಟಕದಲ್ಲಿ ಬರೆದಿರುವಂತಹ 5ನೇ ತರಗತಿ ವಿದ್ಯಾರ್ಥಿಗಳು ಯಾರೆಲ್ಲ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯನ್ನು ಬರೆದಿದ್ರಿ, ಅವರ ಒಂದು ಎಲ್ಲ ವಿದ್ಯಾರ್ಥಿಗಳದ್ದು ರ್ಯಾಂಕನ್ನು ಬಿಟ್ಟಿದ್ರು. ಸೊ ಆ ರ್ಯಾಂಕ್ ಅನುಗುಣವಾಗಿ, ಅಂದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಸೀಟು ನೀಡುವಂಥದ್ದಲ್ಲ, ಸೊ ಅದರಲ್ಲಿ ಅತ್ಯುತ್ತಮವಾದಂತಹ ರ್ಯಾಂಕನ್ನು ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿಗಳು ಮತ್ತು ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯವಾಗುವಂತಹ ವಿದ್ಯಾರ್ಥಿಗಳು ಅವರನ್ನು ಮೊದಲನೇ ಲೀಸ್ಟು ಮತ್ತು ಸೆಕೆಂಡ್ ಲೀಸ್ಟು, ಥರ್ಡ್ ರೌಂಡು ಅಂತೇಳಿ, ಫೋರ್ತ್ ರೌಂಡು ಅಂತೇಳಿ ಬಿಡುವಂಥದ್ದು. ಸೊ ಈಗಾಗಲೇ ಭಾಳಷ್ಟು ಜನ ಕೇಳ್ತಾ ಇದ್ದೀರಾ, ಪಾಲಕರು ಮತ್ತು ವಿದ್ಯಾರ್ಥಿಗಳು, ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಬಿಡುಗಡೆ ಆಯ್ತಾ ಅಂತೇಳಿ. ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಇನ್ನೂ ಬಿಡುಗಡೆ ಆಗಿಲ್ಲ. ಏನಂತ ಅಂದರೆ ಸೆಕೆಂಡ್ ವೀಕ್ ಅಂತ ಹೇಳಿ ಕೇವಲ ಮಾಹಿತಿ ಪುಸ್ತಕದಲ್ಲಿ ನೀಡಿರುವಂತಹದ್ದು, ನೀವು ಬೇಕಾದರೆ ನೋಡಿದರೆ ಗೊತ್ತಾಗಿರುತ್ತದೆ. ಓಕೆನಾ? ನಾವು ಬಂದ ತಕ್ಷಣ ನಿಮಗೆ ತಿಳಿಸ್ಕೊಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಓಕೆ, ಸೊ ಈ ವೀಕ್ ಬರುವಂತಹ ಚಾನ್ಸಸ್ ತುಂಬಾ ಇದೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ. ಓಕೆನಾ? ಸೊ ಇದೊಂದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವಂತಹ ವಿದ್ಯಾರ್ಥಿಗಳು ನಿಮಗೆ ಒಂದು ಸರ್ಕ್ಯುಲರ್ನ ಹೊರಡಿಸ್ತಾರೆ. ಆ ಡೇಟ್ ಒಳಗಾಗಿ ನೀವು ಅಡ್ಮಿಷನನ್ನು ತೆಗೆದುಕೊಳ್ಬೇಕು. ದಿನಾಂಕವನ್ನು ನೀಡ್ತಾರೆ, ಆ ದಿನಾಂಕದ ಒಳಗೆ ನೀವು ಅಡ್ಮಿಷನನ್ನು ಆಗಬೇಕಾಗ್ತದೆ. ಸೊ ಯಾರು ಕೂಡ ನೆಗ್ಲಿಜೆನ್ಸಿ ಮಾಡಬೇಡಿ. ನಿಮ್ಮ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಮಗು ಅಥವಾ ವಿದ್ಯಾರ್ಥಿ ಆಯ್ಕೆ ಆಗಿದೆ ಅಂತ ಅಂದರೆ ಬೇಗ ಅಡ್ಮಿಷನನ್ನು ತೆಗೆದುಕೊಂಡ್ಬಿಡಿ. ಓಕೆನಾ? ಇನ್ನು ನೀವು ಆದ್ಯತಾ ಕ್ರಮದಲ್ಲಿ ನೀಡಿರುವಂತಹ ಸ್ಕೂಲ್ ಸಿಗಬೇಕು ಅಂತ ಅಂದರೆ ನೀವು ಅತ್ಯುತ್ತಮವಾದಂತಹ ಅಂಕಗಳನ್ನು ತೆಗೆದುಕೊಂಡ್ರೆ ನಿಮ್ಮ ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ಬರೋ ಹಾಗಿದ್ರೆ ನಿಮಗೆ ಅದೇ ಸ್ಕೂಲ್ ಸಿಗುತ್ತದೆ. ನೀವು ಆದ್ಯತಾ ಕ್ರಮದಲ್ಲಿ ನೀಡಿಲ್ಲ, ನಾವೀಗ ಕೌನ್ಸಿಲಿಂಗು ಅದು ಇದು ಕೌನ್ಸಿಲಿಂಗ್ ಎಲ್ಲ ಮಾಡೋದಿಲ್ಲ. ಸೊ ನೀವು ಆದ್ಯತಾ ಕ್ರಮದಲ್ಲಿ ನೀಡಿರುವಂತಹ ಸ್ಕೂಲ್ಗಳಿಗೆ ಅಲಾಟ್ಮೆಂಟ್ ಮಾಡ್ತಾರೆ. ಅದರಲ್ಲಿ ಆ ಸ್ಕೂಲ್ಗೆ ಎಷ್ಟು ವಿದ್ಯಾರ್ಥಿಗಳು ಕಾಂಪಿಟೇಷನ್ ಇದೆ ಅದನ್ನೆಲ್ಲ ನೋಡಿಕೊಂಡು ಏನು ಮಾಡ್ತಾರೆ, ಮೊದಲನೇ ಸುತ್ತಿನ ಹಂಚಿಕೆ ಪಟ್ಟಿ, ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿ, ಮೂರನೇ ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಓಕೆ, then next ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ಆನ್ಸರನ್ನು ಮಾಡ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ.
ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕು 80 ಮಾರ್ಕ್ಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೊದಲನೇ ಒಂದು ಹಂತದಲ್ಲಿ, ಅಂದರೆ ಮೊದಲನೇ ಒಂದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆಗುವಂಥದ್ದು. 56 ಮಾರ್ಕ್ಸು ಬಾಗಲಕೋಟೆ ಅಂತೇಳಿ ಹೇಳ್ತಾ ಇದ್ದಾರೆ. ಥರ್ಡ್ ರೌಂಡಲ್ಲಿ ಆಯ್ಕೆ ಆಗುತ್ತೆ, ಓಕೆನಾ? ನೆಕ್ಸ್ಟು 38 ಮಾರ್ಕ್ಸು ರ್ಯಾಂಕು 95,004 ಅಂತ ಹೇಳ್ತಾ ಇದ್ದಾರೆ. ಸೊ ಕಲಬುರಗಿ ಅಂತ. ಯಾಕಂದರೆ ಜಿಲ್ಲೆ ಜಿಲ್ಲೆಗೆ ಅನುಸಾರವಾಗಿ ಕಾಂಪಿಟೇಷನ್ ಇರೋದ್ರಿಂದ ಸೊ ಥರ್ಡ್ ರೌಂಡ್ವರೆಗೂ ವೇಟ್ ಮಾಡಬೇಕಾಗ್ತದೆ. 49 ಮಾರ್ಕ್ಸು ಥರ್ಡ್ ರೌಂಡಲ್ಲಿ ಆಯ್ಕೆ ಆಗುವಂಥ ಚಾನ್ಸ್ ಇದೆ. ಓಕೆ, ನೆಕ್ಸ್ಟು 85 ಅಂತ ಹೇಳಿದರೆ ಇಲ್ಲಿ ಕೆಟಗರಿ ಮತ್ತು ಅವರ ಒಂದು ಮೇಲು ಫೀಮೇಲು ಅಂತ ಹೇಳಿ ನೀಡಿಲ್ಲ. ಸೊ 85 ಅಂತ ಹೇಳಿ ಹೇಳಿದ್ದಾರೆ. ಸೊ 85 ಆದರೆ ಮೊದಲನೇ ಒಂದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆಗುವಂಥದ್ದು, ಓಕೆನಾ? So Ballari 2A 59 marks seat ಸಿಗುತ್ತಾ ಅಂತ ಹೇಳಿ ಕೇಳ್ತಿದ್ರೆ ವೇಟ್ ಮಾಡಬೇಕು, ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು, ಓಕೆನಾ? 71 ಬೆಳಗಾವಿ ನಮಗೆ ಸೀಟ್ ಸಿಗುತ್ತಾ ಅಂತ ಹೇಳಿ ಕೇಳ್ತಾರೆ, ಸಿಗುತ್ತೆ, ಸೆಕೆಂಡ್ ರೌಂಡಲ್ಲಿ ಸಿಗುವಂಥದ್ದು. ಓಕೆ, 86 ಮಾರ್ಕ್ಸು ಗುಡ್ ಮಾರ್ಕ್ಸ್ ಆಗಿರೋದ್ರಿಂದ ಮೊದಲನೇ ಒಂದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆಗುವಂಥದ್ದು. 41 ಮಾರ್ಕ್ಸು ಥರ್ಡ್ ರೌಂಡ್ವರೆಗೂ ಬರುತ್ತೆ. ಥರ್ಡ್ ರೌಂಡಲ್ಲಿ ನಿಮ್ಗೇನಾದರೂ ಸಿಗಲಿಲ್ಲ ಅಂತ ಅಂದರೆ ಅಲ್ಲೇನಾದರೂ ಉಳಿಕೆ ಆದರೆ ಸೀಟು ನಿಮಗೆ ಸಿಗುವಂಥದ್ದು ಆಗಿರುತ್ತದೆ. ಸೊ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಲಿ. ಸೊ ಭಾಳಷ್ಟು ಸರಿ ಸ್ಕೂಲ್ ಅವರು ಕಾಲ್ ಮಾಡಿ ಹೇಳಿದ್ದಾರೆ, ನಿಮ್ಮ ಮಗು ಈ ಸ್ಕೂಲಿಗೆ ಸೆಲೆಕ್ಟ್ ಆಗಿದೆ, ಸೊ ನೀವು ಬಂದು ಅಡ್ಮಿಷನನ್ನು ತೆಗೆದುಕೊಳ್ಬೋದು ಅಂತೇಳಿ. ಅಂದರೆ ಥರ್ಡ್ ರೌಂಡ್ ಆದಮೇಲೆ ಮತ್ತು ಫೋರ್ತ್ ರೌಂಡ್ ಆದಮೇಲೂ ಕೂಡ, ಓಕೆನಾ? ನೀವು ಹೋಪನ್ನು ಕಳ್ಕೊಬೇಡಿ. ಓಕೆ, ಇದಿಷ್ಟು ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.